ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ಬಿಗ್ ಬಾಸ್ 12ರ ಮನೆ ಹೇಗಿದೆ ಮತ್ತು ಸ್ಪರ್ಧಿಗಳು ಯಾರ್ಯಾರು ಎಂಬುದನ್ನು ತಿಳಿಸ್ಕೊಡ್ತೇನೆ. ಈಗಾಗಲೇ ಬಿಗ್ ಬಾಸ್ 12 ಶುರು ಆಗಿದೆ ಮತ್ತು ಇದನ್ನು ಗ್ರ್ಯಾಂಡ್ ಹೌಸ್ ರಿವ್ಯೂ ಮಾಡಿದ ಕಿಚ್ಚ. ಗ್ರ್ಯಾಂಡ್ ಓಪನಿಂಗ್ನ ನೀವು ಆಲ್ರೆಡಿ ನೋಡಿದ್ದೀರಾ. ಇನ್ನು ಮನೆ ಹೇಗಿದೆ ಮತ್ತು ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ತೋರಿಸ್ಕೊಡ್ತೇನೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಆರಂಭವಾಗಿದೆ. ಇದನ್ನು ಗ್ರ್ಯಾಂಡಾಗಿ ಓಪನ್ ಮಾಡಿದ್ದಾರೆ ಸುದೀಪ್ ಸರ್. ಈ ಬಾರಿ ಬಹಳ ಅದ್ಧೂರಿಯಾಗಿ ಜೊತೆಗೆ ಭಿನ್ನವಾಗಿ ಮನೆಯನ್ನು ವಿನ್ಯಾಸ ಮಾಡಿದ್ದಾರೆ. ಕರ್ನಾಟಕದ ಎಲ್ಲ ಭಾಗಗಳನ್ನು ಪ್ರತಿ ಒಂದನ್ನು ಇದರಲ್ಲಿ ತೋರಿಸಿದ್ದಾರೆ. ಇದರ ವಿನ್ಯಾಸವನ್ನು ನೋಡಿಸ್ತೇನೆ ಬನ್ನಿ. ಬಿಗ್ ಬಾಸ್ 12ರ ಮನೆ ಹೇಗಿದೆ ಎನ್ನುವುದನ್ನು ಸುದೀಪ್ ಸರ್ ಆಲ್ರೆಡಿ ನಿಮಗೆ ತೋರಿಸಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಮನೆ ಅರಮನೆಯಂತಿದೆ. ಕರ್ನಾಟಕವನ್ನು ಪ್ರತಿನಿಧಿಸುವ ಹಲವು ಚಿತ್ರಗಳು, ಮೂರ್ತಿಗಳು ಬಿಗ್ ಬಾಸ್ ಮನೆಯಲ್ಲಿ ಇರಿಸಲಾಗಿದೆ. ಮೈಸೂರು ಅರಮನೆ, ಹೊಯ್ಸಳ ಸಾಮ್ರಾಜ್ಯ, ಒಂದೊಂದು ಮೂಲೆಯಲ್ಲೂ ಒಂದೊಂದು ಶಿಲ್ಪಿಯ ಕಲೆ ತುಂಬಿದೆ. ಮನೆ ಅಂದಮೇಲೆ ಎಲ್ಲ ಕೊಠಡಿಗಳು ಇರಬೇಕು. ಹಾಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಕೊಠಡಿಗಳು ಇದ್ದಾವೆ. ಮನೆ ಅಂದಮೇಲೆ ದೇವ್ರ ಮನೆ ಮುಖ್ಯವಾಗುತ್ತೆ. ಇನ್ನು ಈ ಬಿಗ್ ಬಾಸ್ 12ರ ದೇವರ ಮನೆ ಹೇಗಿದೆ ಎಂಬುದನ್ನು ತೋರಿಸ್ಕೊಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೇವರ ಮನೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಸುದೀಪ್ ಸರ್ ದೇವರ ಕೋಣೆಗೆ ಹೋಗಿ ಅಲ್ಲಿ ದೇವಿಗೆ ನಮಸ್ಕರಿಸಿ ಸ್ಪರ್ಧಿಗಳಿಗೆಲ್ಲ ಒಳ್ಳೇದು ಮಾಡಲಿ ಎಂದು ಬೇಡಿಕೊಂಡಿದ್ದಾರೆ. ಹೀಗೆ ಹಲವಾರು ರೂಮ್ಗಳಿದ್ದಾವೆ ಬಿಗ್ ಬಾಸ್ ಮನೆಯಲ್ಲಿ. Captain room, contestants bedroom, makeup room, ಹೀಗೆ ಹಲವಾರು ರೂಮ್ಗಳನ್ನು ಹೊಂದಿರುವ ಬಿಗ್ ಬಾಸ್ 12ರ ಮನೆ ಈ ಬಾರಿ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಯಾವ 5 ಸ್ಟಾರ್ ಹೋಟ್ಲಿಗೂ ಕಡಿಮೆ ಇಲ್ದಿರ ಇರೋ ಈ ಅರಮನೆಯಲ್ಲಿ ಈ ಬರುವ ಕಂಟೆಸ್ಟೆಂಟ್ಸ್ ಹೇಗೆ ಆಡ್ತಾರೆ ಮತ್ತು ಹೇಗೆ ಅವರ ಜೀವನ ಶೈಲಿಯನ್ನು ಬದಲಿಸ್ಕೊಳ್ತಾರೆ, ಹೇಗೆ ಪರಸ್ಪರ ಜಗಳ, ಕೋಪ, ಪ್ರೀತಿಯಿಂದ ಇರ್ತಾರೆ ಎಂಬುದನ್ನು ನಾವು ಈ ಸೀಸನ್ನಲ್ಲಿ ನೋಡ್ತೇವೆ. ಈಗಾಗಲೇ ಪ್ರೋಮೋದಲ್ಲಿ ನೋಡಿದ್ದೀವಿ. ಎಲ್ಲ ಸೀಸನ್ನಂತೆ ಇರಲ್ಲ, ಎಲ್ಲ ಸೀಸನ್ ಥರ ಇದ್ದರೆ ಅದು ಭ್ರಮೆ ಅಂತ ಕೂಡ ಸುದೀಪ್ ಸರ್ ಹೇಳಿದ್ದಾರೆ. ಹಾಗೆ ಈ ಸೀಸನ್ ಭಿನ್ನವಾಗಿರುತ್ತೆ ಮತ್ತು ನೋಡೋದಕ್ಕೆ ವೀಕ್ಷಕರಿಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಒಂದು ಪ್ರತಿ ಕೊಠಡಿಯನ್ನು ನೋಡಿದರೂ ಶಿಲ್ಪಕಲೆ ಎದ್ದು ಕಾಣುತ್ತಿದೆ. ನೋಡಿ, ಈಗ ತೋರಿಸ್ತಿರೋ ಸ್ಕ್ರೀನ್ಶಾಟಲ್ಲಿ ಚೆನ್ನಾಗಿದೆ ಅಂತ. ಇದು ಬೆಡ್ರೂಮ್. ಬೆಡ್ರೂಮಲ್ಲೂ ಅಷ್ಟೇ ತುಂಬ 5 ಸ್ಟಾರ್ ಹೋಟ್ಲಿಗೆ ಯಾವುದು ಕಮ್ಮಿ ಇಲ್ದಿರೋ ಥರ ಬೆಡ್ರೂಮ್ ನಿರೂಪಣೆ ಆಗಿದೆ. ಇನ್ನು ಎಲ್ಲ ಕಂಟೆಸ್ಟೆಂಟ್ಸ್ ಕೈಯಲ್ಲಿದೆ, ಹೇಗೆ ಆಡ್ತಾರೆ, ಬಿಗ್ ಬಾಸ್ ಅವರನ್ನು ಹೇಗೆ ಆರಿಸ್ತಾರೆ ಎಂಬುದನ್ನು ನಾವು ಮುಂದಿನ ಸೀಸನ್ಗಳಲ್ಲಿ ನೋಡ್ತಾ ಹೋಗ್ತೇವೆ. ಇನ್ನು ಕೆಲವರಿಗೆ ಈ ಬಿಗ್ ಬಾಸ್ ಯಾಕೆ ನೋಡಬೇಕು ಅನ್ನೋದು ಡೌಟ್ ಕೂಡ ಇರುತ್ತೆ. ನೋಡಿದ್ರೆ ಏನು ಯೂಸು ಅನ್ನೋದು ಇರುತ್ತೆ. ಇದರಿಂದ ನಮಗೇನು ಯೂಸ್ ಇಲ್ಲ. ಆದರೆ ಜಗತ್ತಂದಮೇಲೆ, ಅಂದರೆ ನಮ್ಮ ಪ್ರಪಂಚದಲ್ಲಿ ಕೆಲವರು ವಿಭಿನ್ನವಾಗಿರ್ತಾರೆ. ಒಂದೊಂದು ಒಬ್ಬೊಬ್ಬರು ಹೇಗೆ ಬೇಕೋ ಹಾಗೆ ಅವ್ರಿಗೆ ಬೇಕಾಗಿರೋ ಥರ ಇರ್ತಾರೆ. ಅಂಥ ಪ್ರಪಂಚದಲ್ಲಿ ನಾವು ಹೇಗೆ ಬಾಳಬೇಕು? ನಾವು ಒಬ್ಬರೇ ಇರಲ್ಲ ಈ ಪ್ರಪಂಚದಲ್ಲಿ. ವಿಭಿನ್ನವಾಗಿರೋ ಜನರ ಜೊತೆ ನಾವು ಹೇಗೆ ಇರ್ತೀವಿ ಎನ್ನುವುದನ್ನು ಈ ಬಿಗ್ ಬಾಸ್ ತೋರಿಸ್ಕೊಡುತ್ತೆ. ಮನೆ ಅಂದಮೇಲೆ ಜಗಳ, ಕೋಪ, ಸಂತೋಷ ಎಲ್ಲ ಇರುತ್ತೆ. ಅದೇ ಥರ ಈ ಬಿಗ್ ಬಾಸಲ್ಲೂ ಕೂಡ ಒಂದು ಕುಟುಂಬದವರಾಗಿ ಇದ್ದು ಜಗಳ, ಕೋಪ, ಪ್ರೀತಿ ಎಲ್ಲ ಇದ್ದು ಈ ಸೀಸನ್ನ ಮುಗಿಸ್ಕೊಂಡು ಹೋಗ್ತಾರೆ. ಹಿಂದಿನ ಸೀಸನ್ಗಳಲ್ಲಿ ಹೀಗೆ ಬಂದಿರುವ ಸ್ಪರ್ಧಿಗಳು ತುಂಬ ಒಳ್ಳೆಯ ಸ್ನೇಹಿತರಾಗಿರುವವರು ಇದ್ದಾರೆ. ಈ ಶಿಲ್ಪಿ ನೋಡಿ ಎಷ್ಟು ಚೆನ್ನಾಗಿ ತನ್ನ ಕಲೆಯನ್ನು ತೋರಿಸಿದ್ದಾನೆ ಎಂಬುದನ್ನು. ಇದು ಭರತನಾಟ್ಯದ ಒಂದು ಭಾಗವಾಗಿದೆ. ಇದರಲ್ಲಿ ಆ ಕಣ್ಣುಗಳು ಈ ಕಡೆ ಆ ಕಡೆ ನೋಡ್ತಾ ಇರುತ್ತೆ. ಇದೇ ಬಿಗ್ ಬಾಸ್ನ ಸೀಕ್ರೆಟ್. ಯಾವುದೇ ಮೂಲೆಯಲ್ಲಿದ್ದರೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ನೋಡ್ತಾ ಇರ್ತಾರೆ. ಕೇವಲ ಡ್ರೆಸ್ಸಿಂಗ್ ರೂಮ್ ಒಂದು ಬಿಟ್ಟು ಇನ್ನೆಲ್ಲ ರೂಮ್ಗಳಲ್ಲೂ ಬಿಗ್ ಬಾಸ್ ತನ್ನ ಕಣ್ಣುಗಳನ್ನ ಹಾರಿಸ್ತಾ ಇರ್ತಾರೆ. ಇದು ಯುದ್ಧದ ಕೊಠಡಿ. ಯಾವುದಾದರೂ ಸ್ಪರ್ಧೆ ಚಟುವಟಿಕೆ ಇದ್ದಲ್ಲಿ ಈ ರೂಮಿನಲ್ಲಿ ಮಾಡ್ತಾರೆ. ದಸರಾ ಸಮಯದಲ್ಲಿ ಪ್ರಾರಂಭವಾಗಿರುವ ಈ ಸೀಸನ್ ದಸರಾದ ಅರಮನೆಯನ್ನೇ ತಂದು ತೋರಿಸಿದೆ. ಅರಮನೆಯಷ್ಟು ಸುಂದರವಾಗಿರುವ ಈ ಬಿಗ್ ಬಾಸ್ ಸೀಸನ್ನ ಮನೆಯಲ್ಲಿ ಕಂಟೆಸ್ಟೆಂಟ್ಸ್ ಹೇಗೆ ಆಡ್ತಾರೆ ಎಂಬುದನ್ನು ನಾವು ಕುತೂಹಲದಿಂದ ನೋಡಬೇಕಾಗತ್ತೆ. ಮತ್ತು ಇದು ಲಿವಿಂಗ್ ರೂಮ್ ಎಷ್ಟು ಸುಂದರವಾಗಿ ಮೂಡಿ ಬಂದಿದೆ ನೋಡಿ. ಒಂದೊಂದು ಶಿಲ್ಪಿಗೂ ಒಂದೊಂದು ಸಲಾಂ. ಇದು ನೋಡಿ ಆನೆಯ ರೂಪ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಕಂಟೆಸ್ಟೆಂಟ್ಸ್ ಯಾರ್ಯಾರು ಮತ್ತು ಅವರು ಯಾವ ಕ್ಷೇತ್ರದಿಂದ ಬಂದಿದ್ದಾರೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಮೊದಲ ಸ್ಪರ್ಧಿಯಾಗಿ ಅರಮನೆಗೆ ಕಾಲಿಟ್ಟವರು ಈ ಸೀಸನ್ನ ಮೊದಲ ಸ್ಪರ್ಧಿ ಕಾಕ್ರೋಚ್ ಸುಧಿ ಅವರು ದೊಡ್ಡ ಮನೆಗೆ ಬಂದಿದ್ದಾರೆ. ಅವರು ವಿಲನ್ ಪಾತ್ರಗಳ ಮೂಲಕ ಫೇಮಸ್ ಆದವರು. ಅವರ ದೊಡ್ಡ ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಎರಡನೇ ಸ್ಪರ್ಧಿ ಕಾವ್ಯ ಶೈವ. ಕೆಂಡ ಸಂಪಿಗೆ ಧಾರಾವಾಹಿ ಮಾಡಿ ಫೇಮಸ್ ಆದ ಕಾವ್ಯ ಶೈವ ಅವರು ಇತ್ತೀಚೆಗೆ ಕೊತ್ತಲವಾಡಿ ಸಿನಿಮಾ ಮಾಡಿದ್ದಾರೆ. ಈ ಚಿತ್ರ ಹೆಚ್ಚು ಗಮನ ಸೆಳೆಯಲಿಲ್ಲ. ಈ ಅರಮನೆಯಲ್ಲಿ ಅವರು ಹೇಗೆ ಆಡ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಮೂರನೆಯ ಸ್ಪರ್ಧಿ ಡಾಗ್ ಸತೀಶ್. ಡಾಗ್ ಸತೀಶ್ ಎಂದು ಫೇಮಸ್ ಆಗಿರುವವರು ಬಿಗ್ ಬಾಸ್ ವೇದಿಕೆ ಏರಿದ್ದಾರೆ. ಅವರು ಈ ಶೋಗೆ ಬರೋಕೆ ಬರೋಬ್ಬರಿ 25 ಲಕ್ಷ ರೂಪಾಯಿ ಬಟ್ಟೆ ಖರೀದಿಸಿದ್ದಾರಂತೆ. ಅವರು ಈಗಾಗಲೇ ಇಂಟರ್ವ್ಯೂ ಕೊಟ್ಟಿದ್ದಾರೆ, ನಾನು ಈ ಬಿಗ್ ಬಾಸ್ಗೆ ಬರ್ತಿರೋದು ದುಡ್ಡಿಗಾಗಿ ಅಲ್ಲ, ನನ್ನ ಹೆಸರು ಫೇಮಸ್ ಆಗಲಿ ಅಂತ. ನೋಡೋಣ ಇವರ ಹೆಸರು ಹೇಗೆ ಫೇಮಸ್ ಮಾಡ್ಕೊಳ್ತಾರೆ ಎಂಬುದನ್ನು. ನಾಲ್ಕನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ನಮ್ಮ ಗಿಲ್ಲಿ ನಟ ಅವರು.
ಬಿಗ್ ಬಾಸ್ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಸ್ಯ ಪಾತ್ರಗಳ ಮೂಲಕ ಗಮನ ಸೆಳೆದ ಅವರು ಈಗ ದೊಡ್ಡಮನೆಗೆ ಅತಿಥಿಯಾಗಿದ್ದಾರೆ. ಗಿಲ್ಲಿ ಎಂದು ಫೇಮಸ್ ಆಗಿರುವ ಇವರು ನಿಜವಾದ ಹೆಸರು ನಟರಾಜ್. ಹಲವು ಕಾರ್ಯಕ್ರಮಗಳಲ್ಲಿ ಮತ್ತು ಹಲವು ಟಿವಿ ಶೋಸಲ್ಲಿ ಕಾಣಿಸಿಕೊಂಡಿರುವ ಇವರು ಈ ಅರಮನೆಯಲ್ಲಿ ಏನು ಚಮತ್ಕಾರ ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಐದನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟವರು ಜಾನ್ವಿ ಅವರು. ಆ್ಯಂಕರ್ ಆಗಿ ಫೇಮಸ್ ಆದವರು. ಇವರು ಕೂಡ ದೊಡ್ಡ ಮನೆಗೆ ಬಂದಿದ್ದಾರೆ. ವೈಯಕ್ತಿಕ ಜೀವನದ ಮೂಲಕವೂ ಸುದ್ದಿ ಆಗಿದ್ದು ಇದೆ. ನಮ್ಮ ಸೂಪರ್ ಸ್ಟಾರ್ ಎಂಬುವ ಕಾರ್ಯಕ್ರಮದಲ್ಲಿ ಟಿವಿ ಶೋ ಅಲ್ಲಿ ತುಂಬ ಫೇಮಸ್ ಆಗಿ ಪ್ರೇಕ್ಷಕರ ಗಮನ ಸೆಳೆದಿದ್ದರು. ಇಲ್ಲಿ ಯಾವ ಚಮತ್ಕಾರ ಮಾಡ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಆರನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಧನುಷ್. ಇವರು ಗೀತಾ ಧಾರಾವಾಹಿಯ ನಟರಾಗಿ ನಟಿಸಿದ್ದಾರೆ. ಕಳೆದ ಬಾರಿ ನಾಯಕಿಯಾಗಿ ನಟಿಸಿದ ಗೀತಾ ಅವರು ಬಂದಿದ್ದರು. ಈ ಬಾರಿ ಅದೇ ಸೀರಿಯಲ್ನ ಧನುಷ್ ಅವರು ಬಂದಿದ್ದಾರೆ. ಗೀತಾ ಸೀರಿಯಲ್ ಮೂಲಕ ಪ್ರಸಿದ್ಧರಾದವರು ಧನುಷ್ ಅವರು. ಮನಮೆಚ್ಚಿದ ಮಗನಾಗಿ ಮತ್ತು ತುಂಬ ಹೆಣ್ಣು ಮಕ್ಕಳ ಚೋರನಾಗಿ ಮನಸ್ಸು ಕದ್ದಿದ್ದ ಇವರು ಈ ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕಂಟೆಸ್ಟ್ ಆಗಿ ಬಂದವರು ಚಂದ್ರಪ್ರಭಾ. ಈ ಸ್ಪರ್ಧೆಯು ಹಾಸ್ಯ ಶೋಗಳಲ್ಲಿ ಮೂಲಕ ಫೇಮಸ್ ಆಗಿ ಚಂದ್ರಪ್ರಭಾ ಎಂಬ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇವರು ಇತ್ತೀಚೆಗೆ ಕೆಲಸ ಇಲ್ಲದೆ ಗಾರೆ ಕೆಲಸ ಮಾಡಿ ವಿಡಿಯೋಗಳು ವೈರಲ್ ಆಗಿತ್ತು. ಈ ದೊಡ್ಡ ಮನೆಯಲ್ಲಿ ಯಾವ ಚಮತ್ಕಾರ ಮಾಡ್ತಾರೆ, ಯಾವ ಮೋಡಿ ಮಾಡ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಎಂಟನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಮಂಜು ಭಾಷಿಣಿ. ಇವರು ಬಿಗ್ ಬಾಸ್ 12ಕ್ಕೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. 90 ದಶಕಗಳ ಕ್ರೀಡೆಗಳಲ್ಲಿ ಸಿಲಿಲಲ್ಲಿ ಎಂಬ ಧಾರಾವಾಹಿಯಲ್ಲಿ ತುಂಬ ಪ್ರಸಿದ್ಧರಾಗಿದ್ದವರು ಇವರು. ಈಗ ಬರುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಇವರ ನಾಯಕ ನಟನೆಯಿಂದ ಮನೆ ಮಾತಾಗಿದ್ದಾರೆ. ಇವರು ಏನು ಮಾಡ್ತಾರೆ ಬಿಗ್ ಬಾಸ್ನಲ್ಲಿ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಂಬತ್ತನೇ ಸ್ಪರ್ಧಿಯಾಗಿ ರಶಿಕಾ ಶೆಟ್ಟಿ ಅವರು ಆಯ್ಕೆಯಾಗಿದ್ದಾರೆ. ಮನದ ಕಡಲು ಸಿನಿಮಾದಲ್ಲಿ ನಟಿಸಿದ ರಶಿಕಾ ಶೆಟ್ಟಿ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಆಡ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. 10ನೇ ಸ್ಪರ್ಧಿಯಾಗಿ ಅಭಿಷೇಕ್ ಅವರು ಬಿಗ್ ಬಾಸ್ 12ರ ಸೀಸನ್ಗೆ ಬಂದಿದ್ದಾರೆ. ಅವರು ಮಧು ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಕಳೆದ ವರ್ಷ ಈ ಧಾರಾವಾಹಿ ಆರಂಭವಾಗಿತ್ತು. ಈ ಬಳಿಕ ಕೊನೆಗೊಂಡಿತ್ತು. ಅವರು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. 11ನೇ ಸ್ಪರ್ಧಿಯಾಗಿ ಮನೆಗೆ ಕಾಲಿಟ್ಟವರು ಮಲ್ಲಮ್ಮ. ಮುಗ್ಧ ಮನಸ್ಸಿನ ಮಲ್ಲಮ್ಮ ಮಾತಿನ ಮಲ್ಲಿ ಎಂದು ಫೇಮಸ್ ಆಗಿದ್ದಾರೆ. ಇವರು ಮಾತಿನಿಂದ ಯಾವ ರೀತಿ ಗಮನ ಸೆಳೀತಾರೆ ಮತ್ತು ಎಷ್ಟು ದಿನ ಇರ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. 12ನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಅಶ್ವಿನಿ.
ಎಸ್, ಇವರು ಮುದ್ದುಲಕ್ಷ್ಮಿ ಧಾರಾವಾಹಿಯ ಮೂಲಕ ಫೇಮಸ್ ಆದವರು. ಅಶ್ವಿನಿ ಅವರು ದೊಡ್ಡ ಮನೆಗೆ ಬಂದಿದ್ದಾರೆ. ಈ ಶೋಲ್ಲಿ ಬಗ್ಗೆ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಇವರು ಪ್ರೇಕ್ಷಕರ ಗಮನ ಹೇಗೆ ಸೆಳೀತಾರೆ, ಹೇಗೆ ಆಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. 13ನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಧ್ರುವಂತ್. ವಿವಾದಗಳ ಮೂಲಕ ಸುದ್ದಿಯಾದವರು ಧ್ರುವಂತ್. ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಅವರ ಮೇಲೆ ಇತ್ತು. ಇವರು ಈ ಬಿಗ್ ಬಾಸ್ ಮನೆಯಲ್ಲಿ ಏನು ಚಮತ್ಕಾರ ಮಾಡ್ತಾರೆ ಮತ್ತು ಸ್ಪರ್ಧಿಗಳನ್ನು ಹೇಗೆ ಎದುರಿಸ್ತಾರೆ ಎಂಬುದನ್ನು ಕಾದು ನೋಡಬೇಕು. 14ನೇ ಸ್ಪರ್ಧಿಯಾಗಿ ರಚಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಮಂಗಳೂರು ಮೂಲದವರಾದ ಇವರು ಕನ್ನಡ ಮಾತನಾಡುವುದು ಸ್ಪಷ್ಟವಿಲ್ಲದೆ ತುಂಬ ಸತಿ ಟ್ರೋಲ್ ಆಗಿದ್ದು. ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಸ್ಪರ್ಧಿಗಳನ್ನು ಎದುರಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. 15ನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಕರಿಬಸಪ್ಪ. ಬಾಡಿ ಬಿಲ್ಡರ್ ಆಗಿ ಫೇಮಸ್ ಆದ ಕರಿಬಸಪ್ಪ ದೊಡ್ಡ ಮನೆಯಲ್ಲಿ ಅವರ ಬಾಡಿ ವರ್ಕೌಟ್ ಆಗುತ್ತಾ, ಇಲ್ಲ ಮತ್ತೆ ಸೋತು ಮನೆಗೆ ಹೋಗ್ತಾರಾ, ಗೆದ್ದು ಜಯಭೇರಿ ಬಾರಿಸ್ತಾರಾ ಎಂಬುದನ್ನು ಕಾದು ನೋಡಬೇಕು. ಸ್ಪರ್ಧಿಯಾಗಿ ಕಾಲಿಟ್ಟವರು ಮಾಳು. ನಾನು ಡ್ರೈವರ ಹಾಡಿನ ಮೂಲಕ ಫೇಮಸ್ ಆದ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ಅವರು ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಗಾಯನದ ಮೂಲಕ ಚಮತ್ಕಾರವನ್ನು ಮಾಡಿ ಬಿಗ್ ಬಾಸ್ ಕೊನೆಯವರೆಗೂ ಇದ್ದು ಟ್ರೋಫಿಯನ್ನು ಗೆಲ್ತಾರಾ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. 17ನೇ ಸ್ಪರ್ಧಿಯಾಗಿ ಕಾಲಿಟ್ಟವರು ಸ್ಪಂದನ ಸೋಮಣ್ಣ. ಧಾರಾವಾಹಿಯಲ್ಲಿ ನಟಿಸಿದ ಸ್ಪಂದನ ಸೋಮಣ್ಣ ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳ ಜೊತೆ ಹೇಗೆ ಬೆರೀತಾರೆ, ಅವ್ರ ಜೊತೆ ಹೇಗೆ ಆಟ ಆಡಿ ಕೊನೆಯವರೆಗೂ ಇರ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕು. 18ನೇ ಸ್ಪರ್ಧಿ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು 25 ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಹೋರಾಟಗಾರ್ತಿಯೂ ಹೌದು. ಈ ಸೀಸನ್ನ 12ರಲ್ಲಿ ಹೇಗೆ ಹೋರಾಟ ಮಾಡಿ ಟ್ರೋಫಿಯವರೆಗೂ ಬಂದು ಟ್ರೋಫಿ ಗೆಲ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕು. ಎಲ್ಲ ಸ್ಪರ್ಧಿಗಳಿಗೂ ನಮ್ಮ ಕಡೆಯಿಂದ all the best, all the best. ಮತ್ತು ಅವರ ಇಷ್ಟವಾದ ಸ್ಪರ್ಧಿ ಯಾರು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಇಷ್ಟವಾದ ಸ್ಪರ್ಧಿಗಳು ಗೆಲ್ಲಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಬಿಗ್ ಬಾಸ್ 12ರ ಮನೆ ಹೇಗಿದೆ, ಸ್ಪರ್ಧಿಗಳು ಯಾರ್ಯಾರು ಎಂಬುದನ್ನು ತಿಳಿದುಕೊಂಡಿದ್ದೀರಿ. ಇನ್ನು ಈ ಸ್ಪರ್ಧಿಗಳು ಹೇಗೆ ಆಟ ಆಡ್ತಾರೆ, ಯಾವ ಚಮತ್ಕಾರ ಮಾಡ್ತಾರೆ, ಕೊನೆಯವರೆಗೂ ಯುದ್ಧವನ್ನು ಮಾಡಿ ಬೇರೆ ಸ್ಪರ್ಧಿಗಳ ಜೊತೆ ಗೆದ್ದು ಟ್ರೋಫಿಯನ್ನು ಯಾರು ಗೆಲ್ತಾರೆ ಎಂಬುದನ್ನು ಬರುವಂತಹ ಸೀಸನ್ಗಳಲ್ಲಿ ನೋಡುವ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.